Audio Jungle. Audio Jungle.
ಪ್ರಗತಿಯಲ್ಲಿರುವ ಕಾಮಗಾರಿಗಿಲ್ಲ ನಿಯಮ ಪಾಲನೆ. ರೋಣ ತಾಲೂಕಿನ ಬೆಳವಣಿಗೆ ಗ್ರಾಮದಿಂದ ನವಲಗುಂದ ತಾಲೂಕಿನ ದಾಟನಹಾಳ ಗ್ರಾಮ ಮಾರ್ಗದ ಮಧ್ಯದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಪ್ರಗತಿಯಲ್ಲಿರುವಂತಹ ರಸ್ತೆ ಕಾಮಗಾರಿಯು ಪ್ರಯಾಣಿಕರಿಗೆ ಅಪಾಯಕ್ಕೋಸ್ಕರ ಕೈ ಮಾಡಿ ಕರೆಯುವಂತಿದೆ ಬಂಧುಗಳೇ. ರಸ್ತೆ ಕಾಮಗಾರಿಯು ಪ್ರಯಾಣಿಕರಿಗೆ ಓಡಾಡಲು ಅನಾನುಕೂಲತೆಯನ್ನ ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಬೈಕ್ ಸವಾರರು ಅಗಾಧವಾದ ಧೂಳಿನ ಮಧ್ಯದಲ್ಲಿ ಪ್ರಯಾಣ ಬೆಳೆಸುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಆ ಧೂಳಿನ ಮಧ್ಯದಲ್ಲಿಯೇ ಮತ್ತು ರಸ್ತೆಯ ಮಧ್ಯದಲ್ಲಿ ಸಾಲಾಗಿ ಗುಂಡಿಗಳು ಬಿದ್ದಿದ್ದು, ದೊಡ್ಡ ಗಾತ್ರದ ಕಡಿಗಳು ರಸ್ತೆ ತುಂಬೆಲ್ಲ ಬಿದ್ದು ವಾಹನ ಪ್ರಯಾಣಿಕರನ್ನ ಅಪಘಾತಕ್ಕಾಗಿ ಕೈ ಬೀಸಿ ಕರೆಯುವಂತಿದೆ. ರಸ್ತೆ ಅಕ್ಕಪಕ್ಕದಲ್ಲಿ ಕಿನಾಲುಗಳು ಸಂಪೂರ್ಣವಾಗಿ ಜಖಂಗೊಂಡು ರೋಡ್ ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ರಸ್ತೆ ಕಾಮಗಾರಿ ಎಷ್ಟು ದಿನ ಬರುತ್ತದೆ ಅಂತ ತಿಳಿಯದಂತಾಗಿದೆ. ಈಗಾಗಲೇ ರಸ್ತೆ ಕಾಮಗಾರಿ ಜೆಡ್ ಪ್ರಗತಿಯಲ್ಲಿ ಇರುವುದರಿಂದಾಗಿ ರೋಡಿನ ಅಕ್ಕಪಕ್ಕದಲ್ಲಿ ನೀರು ಹರಿದು ಹೋಗಿ ರಸ್ತೆ ಬಿರುಕು ಬಿಟ್ಟು ರೋಡ್ ಮುಂದಿನ ದಿನ ಕತ್ತರಿಸಿ ಬೀಳುವಂತ ಪರಿಸ್ಥಿತಿ ಬರುವ ಸಂಭವ ನಿರ್ಮಾಣವಾಗುತ್ತದೆ. ನಮ್ಮ Rashtra Kranti News ವರದಿ ಕಂಡ ಮೇಲಾದರೂ ಕೂಡ ಈ ಕಾಮಗಾರಿಗೆ ಸಂಬಂಧಪಟ್ಟಂತ ರೋಣ ಲೋಕೋಪಯೋಗಿ ಇಲಾಖೆಯ ಮುಖ್ಯ ಅಧಿಕಾರಿ ಜಿ ಎಸ್ ಪಾಟೀಲ್ ಇನ್ನುಳಿದ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವವರು ಅಥವಾ ಇಲ್ಲವೋ ಎಂಬುದನ್ನು ಕಾದು ನೋಡೋಣ. ವರದಿ ರಮೇಶ್ ನಂದಿ.
ಹೆಂಗೈತೆ ಮೆಣಸಿನ ಗಿಡ ಇವೆಲ್ಲ ನೋಡ.